ಸ್ನೇಹಿತರೆ, ಹಾಸನದ ಹಾಸನಾಂಬೆ ದೇವಸ್ಥಾನ ಭಕ್ತಾದಿಗಳ ಪ್ರವೇಶಕ್ಕೆ ತೆರೆದಿದೆ. ಹಾಸನ ಕರ್ನಾಟಕದ ಒಂದು ಜಿಲ್ಲಾ ಕೇಂದ್ರ. ಹಾಸನ ನಗರದಲ್ಲಿದೆ ಹಾಸನಾಂಬೆಯ ದೇಗುಲ. ಹಾಸನಾಂಬೆ ನಗರ ದೇವತೆ ಆದ ಕಾರಣ ಹಾಸನಕ್ಕೆ ಹಾಸನ ಎನ್ನುವ ಹೆಸರು ಬಂದಿರಬಹುದು. ಸ್ನೇಹಿತರೆ, ಹಾಸನಾಂಬೆ ದೇವಸ್ಥಾನ ಬಲು ವಿಶಿಷ್ಟವಾದ ದೇವಸ್ಥಾನ. ಕೃಷ್ಣಪ್ಪ ನಾಯಕನ ಕಾಲದಿಂದ ಆಶ್ವಯುಜ ಮಾಸ ಪೌರ್ಣಮಿಯ ನಂತರ ಬರುವ ಗುರುವಾರದಂದು ಹಾಸನಾಂಬೆಯ ದೇವಾಲಯ ತೆರೆಯುತ್ತೆ. ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಭಕ್ತಾದಿಗಳು ದೇವಿಯ ದರ್ಶನಕ್ಕೆ ಬರ್ತಾರೆ. ಗರ್ಭಗುಡಿಯಲ್ಲಿ ಹುತ್ತದೋಪಾದಿಯಲ್ಲಿ ಆದಿಶಕ್ತಿ ಸ್ವರೂಪಿಣಿ ಹಾಸನಾಂಬೆಗೆ ಹಿಂದಿನ ವರ್ಷ ಹಚ್ಚಿಟ್ಟಂಥ ದೀಪ ಹಾರದೆ, ಮುಡಿಸಿದ ಹೂವು ಬಾಡದೆ, ನೈವೇದ್ಯಕ್ಕಿಟ್ಟ ಅಕ್ಕಿ ಅನ್ನವಾಗಿರುವ ವಿಸ್ಮಯ ದೃಶ್ಯವನ್ನು ಕಣ್ತುಂಬಿಕೊಳ್ಳುವ ಭಕ್ತಾದಿಗಳೇ ಪುನೀತ. ಹೀಗೆ ವರ್ಷಕ್ಕೊಮ್ಮೆ ದೇಗುಲದ ಬಾಗಿಲನ್ನು ಪುರಪ್ರಮುಖರಾದ ತಹಸೀಲ್ದಾರರು, ಕಮಿಷನರ್, ಶಾಸಕರು ಮುಂತಾದವರ ಸಮ್ಮುಖದಲ್ಲಿ ತೆರೆಯಲಾಗುತ್ತೆ. ಹಾಗೆ ಬಲಿಪಾಡ್ಯಮಿಯ ಮಾರನೆಯ ದಿನ ಬಾಗಿಲನ್ನು ಅವರೆಲ್ಲರ ಸಮ್ಮುಖದಲ್ಲೇ ದೇವಿಗೆ ದೀಪವನ್ನು ಹಚ್ಚಿ, ಅಕ್ಕಿಯನ್ನು ನೈವೇದ್ಯ ಮಾಡಿ, ಹೂವುಗಳಿಂದ ಅಲಂಕಾರ ಮಾಡಿ ಮುಚ್ಚಲಾಗುತ್ತೆ. ಸ್ನೇಹಿತರೆ, ಇಲ್ಲೊಂದು ದಂತಕಥೆಯೂ ಇದೆ. ಸೊಸೆಯೊಬ್ಬಳು ಮನೆಗೆಲಸವನ್ನು ಬಿಟ್ಟು ದೇವಿಯನ್ನೇ ಆರಾಧಿಸುತ್ತಾ ಧ್ಯಾನಮಗ್ನಳಾಗಿರ್ತಾಳೆ. ಆಗ ಆಕೆಯ ಅತ್ತೆ ದೇವಿಯ ಎದುರಿಗೆ ಇದ್ದ ಚಂದನದ ಬಟ್ಟಲನ್ನ ತೆಗೆದು ಸೊಸೆಯ ತಲೆಗೆ ಕುಟ್ಟುತ್ತಾಳಂತೆ. ಸೊಸೆ ಆರ್ತಳಾಗಿ ಅಮ್ಮ ಹಾಸನಾಂಬೆ ಕಾಪಾಡಮ್ಮ ತಾಯಿ ಅಂತ ಕೂಗಿಕೊಳ್ತಾಳೆ. ದೇವಿಯು ತನ್ನ ಭಕ್ತಿಯ ಮೊರೆಯನ್ನ ಕೇಳಿ ತನ್ನ ಸನ್ನಿಧಿಯಲ್ಲೇ ಕಲ್ಲಾಗಿರು, ಇಲ್ಲಿಗೆ ಬರುವವರೆಲ್ಲರ ಭಕ್ತಿ ಭಾವಕ್ಕೆ ನೀನು ಸಾಕ್ಷಿಯಾಗಿರು ಎಂದು ಹರಸಿದಳಂತೆ. ಹಾಸನಾಂಬೆ ದೇವಿ ಮಡಿವಂತಿಕೆ, ನೈರ್ಮಲ್ಯ, ನೇಮನಿಷ್ಠೆಗೆ ಒಲಿತಾಳೆ ಎನ್ನುವ ಆಚಾರ ವಿಚಾರಗಳಿಂದ ತಿಳಿದು ಬರುತ್ತೆ. ವರ್ಷಕ್ಕೊಮ್ಮೆ ಮಾತ್ರ ಭಕ್ತಾದಿಗಳು ಭಯ ಭಕ್ತಿಯಿಂದ ತಾಯಿಯ ದರ್ಶನ ಪಡೆಯಲು ಇಲ್ಲಿಗೆ ಬರ್ತಾರೆ. ಅಂದು ಹಾಸನದ ನಗರ ಹಾಸನಾಂಬೆಯ ಜಾತ್ರೆ ನಡೆಯುತ್ತೆ. ಆಸ್ತಿಕರಿಗೆ ನೋಡಲು ನಯನ ಮನೋಹರವಾಗಿರುತ್ತೆ. 12ನೇ ಶತಮಾನ ಪಾಳೆಗಾರ ಕೃಷ್ಣಪ್ಪ ನಾಯಕನ ಕಾಲ. ಕೃಷ್ಣಪ್ಪ ನಾಯಕ ಯಾವುದೋ ಕಾರ್ಯನಿಮಿತ್ತ ಪ್ರಯಾಣ ಹೊರಟಾಗ ಮೊಲವೊಂದು ಅಡ್ಡ ಬರುತ್ತೆ. ಇದು ಅಪಶಕುನವೆಂದು ಭಾವಿಸ್ತಾನೆ. ತಕ್ಷಣವೇ ಪ್ರತ್ಯಕ್ಷಳಾದ ಆದಿಶಕ್ತಿ ಸ್ವರೂಪಿಣಿ ಈ ಸ್ಥಳದಲ್ಲಿ ದೇಗುಲವನ್ನ ಕಟ್ಟು, ನಾನು ಹಾಸನಾಂಬೆ ಎಂಬ ಹೆಸರಿನಿಂದ ಇಲ್ಲಿ ನೆಲೆಸುವೆ ಅಂತ ಹೇಳ್ತಾಳಂತೆ. ಸ್ನೇಹಿತರೆ, ಹಾಗಾಗಿ ಇಲ್ಲಿ ಕೃಷ್ಣಪ್ಪ ನಾಯಕ ದೇವಸ್ಥಾನವನ್ನ ಕಟ್ಟಿಸಿದ ಎನ್ನುವುದು ಕುದೂರು ಗಂಡಿಯಲ್ಲಿ ಇರುವಂತಹ ಕ್ರಿಸ್ತಶಕ 114ರ ವೀರಗಲ್ಲಿನ ಶಾಸನದ ಪ್ರಕಾರ ಕಂಡುಬರುತ್ತೆ. ಹಾಗೆ ಸ್ನೇಹಿತರೆ, ಇಲ್ಲಿ ವಾರಣಾಸಿಯಿಂದ ಒಮ್ಮೆ ದಕ್ಷಿಣಾಭಿಮುಖವಾಗಿ ವಾಯುವಿಹಾರಕ್ಕೆಂದು ಬಂದ ಸಪ್ತಮಾತೃಕೆಯರು ಅಂದರೆ ಬ್ರಾಹ್ಮಿ ದೇವಿ, ಮಾಹೇಶ್ವರಿ, ಕೌಮಾರಿ, ವೈಷ್ಣವಿ, ವಾರಾಹಿ, ಇಂದ್ರಾಣಿ ಮತ್ತು ದುರ್ಗೆ, ಚಾಮುಂಡಿ ಇವರು ಇಲ್ಲಿಗೆ ಬಂದರು ಎನ್ನುವ ಪ್ರತೀತಿಯೂ ಇದೆ. ಅವರಲ್ಲಿ ವೈಷ್ಣವಿ, ವಾರಾಹಿ ಮತ್ತು ಇಂದ್ರಾಣಿ ಈ ಮೂವರು ಹುತ್ತದಲ್ಲಿ ನೆಲೆಸಿದ ಸ್ಥಳವೇ ಈಗಿರುವ ಹಾಸನಾಂಬೆಯ ದೇಗುಲ ಎಂದು ಹೇಳಲಾಗುತ್ತೆ.
ದೇವನೊಬ್ಬನೇ ಆದರೂ ಆದಿ ಮಹರ್ಷಿಗಳು ಪುರುಷ ಮತ್ತು ಸ್ತ್ರೀ ಎರಡು ಶಕ್ತಿ ರೂಪಗಳನ್ನು ಒಂದಾಗಿ ಕಂಡಿದ್ದಾರೆ. ಹಾಗೆ ಕಂಡ ಸ್ತ್ರೀ ರೂಪಗಳೇ ಸಪ್ತ ಮಾತೃಕೆಯರು. ಹೀಗೆ ಬಂದಂತಹ ಸಪ್ತ ಮಾತೃಕೆಯರು ಹಾಸನದ ಸೌಂದರ್ಯಕ್ಕೆ ಆಕರ್ಷಿತರಾಗಿ ಇಲ್ಲೇ ವಾಸಿಸಲು ನಿರ್ಧರಿಸ್ತಾರೆ. ಮಾಹೇಶ್ವರಿ, ಕೌಮಾರಿ, ವೈಷ್ಣವಿ ದೇವಾಲಯದ ಒಳಗೆ ಹಾಸನದ ನಗರದಲ್ಲಿ ವಾಸವನ್ನ ಮಾಡಿದ್ರೆ, ಕೆಂಚಮ್ಮನ ಹೊಸಕೋಟೆಯಲ್ಲಿ ಬ್ರಾಹ್ಮಿ, ಇಂದ್ರಾಣಿ, ವಾರಾಹಿ ಮತ್ತು ಚಾಮುಂಡಿ ದೇವಿಕೆರೆ ಸರೋವರದಲ್ಲಿರುವ ಮೂರು ಬಾವಿಗಳನ್ನು ಆರಿಸಿಕೊಳ್ತಾರೆ. ಹಾಸನ ಎಂಬ ಹೆಸರು ಕನ್ನಡ ಪದ ಸಿಂಹಾಸನದಿಂದ ಬಂದಿದೆ. ಇದರ ಅರ್ಥ ಸಿಂಹಾಸನ ಅಂದರೆ ಸ್ಥಳೀಯ ದಂತಕಥೆಯ ಪ್ರಕಾರ ಹಾಸನ ಎಂಬುದು ಸಿಂಹಾಸನಪುರಿಯ ಸಂಕ್ಷಿಪ್ತ ರೂಪ ಅಂತ ಹೇಳಲಾಗುತ್ತೆ. ಜನಮೇಜಯನಿಗೆ ಸಂಬಂಧಿಸಿದ ಸ್ಥಳ ಕೂಡ ಆಗಿದೆ. ಪಾಂಡವ ವೀರ ಅರ್ಜುನನ ಮರಿ ಮೊಮ್ಮಗ. ಪುರಾಣದ ಪ್ರಕಾರ ಜನಮೇಜಯನು ತನ್ನ ಶಾಪಗ್ರಸ್ತ ಅವಧಿಯಲ್ಲಿ ಸಿಂಹಾಸನಪುರಿಯಲ್ಲಿ ವಾಸ ಮಾಡ್ತಾ ಇದ್ದ ಅಂತಾನೂ ಹೇಳಲಾಗಿದೆ. ಸ್ನೇಹಿತರೆ, ದೇವಿಯನ್ನ ದಯಾಳು ಅಂತ ಕರೆಯಲಾಗುತ್ತೆ. ಮತ್ತೊಂದು ದಂತಕಥೆಯ ಪ್ರಕಾರ ಒಮ್ಮೆ ನಾಲ್ವರು ದರೋಡೆಕೋರರು ಹಾಸನಾಂಬೆಯ ಆಭರಣಗಳನ್ನು ದೋಚಲು ಪ್ರಯತ್ನಿಸಿದಾಗ ದೇವಿ ಅವುಗಳನ್ನು ಕಲ್ಲಾಗಿ ಪರಿವರ್ತಿಸಿದಳು. ಈ ನಾಲ್ಕು ಕಲ್ಲುಗಳನ್ನು ಕಲ್ಲಪ್ಪನ ಗುಡಿಯಲ್ಲಿ ಕಾಣಬಹುದು. ಸಿದ್ದೇಶ್ವರ ಸ್ವಾಮಿಗೆ ಸಮರ್ಪಿತವಾದ ಇನ್ನೊಂದು ದೇವಾಲಯವೂ ಇದೆ. ಚಿತ್ರದ ಕಲ್ಲು ಶಿವನು ಅರ್ಜುನನಿಗೆ ಪಾಶುಪತಾಸ್ತ್ರವನ್ನು ನೀಡುವುದನ್ನು ಚಿತ್ರಿಸುತ್ತೆ. ಈ ಸಿದ್ದೇಶ್ವರ ದೇವಸ್ಥಾನವು ಪ್ರತಿದಿನ ದರ್ಶನಕ್ಕೆ ಲಭ್ಯವಿರುತ್ತೆ. ಆದರೆ ದೇವತೆ ಹಾಸನಾಂಬೆ ದೇವಸ್ಥಾನವನ್ನು ಹಿಂದೂ ಕ್ಯಾಲೆಂಡರ್ಗೆ ಅನುಗುಣವಾಗಿ ವರ್ಷಕ್ಕೆ ಒಮ್ಮೆ ಮಾತ್ರ ತೆರೆಯಲಾಗುತ್ತೆ. ಈ ಅವಧಿ ಪ್ರತಿ ವರ್ಷ ಬದಲಾಗುತ್ತೆ. ಆಶ್ವಯುಜ ಮಾಸದ ಹುಣ್ಣಿಮೆಯ ದಿನದಂದು ಬರುವ ಹುಣ್ಣಿಮೆಯ ದಿನದ ನಂತರ ಬರುವ ಗುರುವಾರದ ದಿನ ಮಾತ್ರ ಈ ದೇವಾಲಯ ತೆರೆಯುತ್ತೆ. ದೀಪಾವಳಿಯ ಬಲಿಪಾಡ್ಯಮಿಯ ಮರುದಿನ ದೇವಾಲಯ ಮುಚ್ಚುತ್ತೆ. ಬಲಿಪಾಡ್ಯಮಿಯ ದಿನದಂದು ರಾವಣೋತ್ಸವ ಎಂಬ ಜಾತ್ರೆ ಕೂಡ ಇಲ್ಲಿ ನಡೆಯುತ್ತೆ. ಸಿದ್ದೇಶ್ವರ ಸ್ವಾಮಿಯನ್ನ ವಿಶೇಷವಾಗಿ ಪೂಜಿಸಲಾಗುತ್ತೆ ಇಲ್ಲಿ. ಸ್ನೇಹಿತರೆ, ಹಾಸನದಲ್ಲಿರುವಂತಹ ಹಾಸನಾಂಬೆ ವಿಶೇಷವಾದ ಶಕ್ತಿಯುಳ್ಳವಂತಹ ದೇವಿ. ಹಾಸನಾಂಬೆ ಸಿಂಹಾಸನಪುರಿಯ ಅಧಿದೇವತೆ, ಭವತಾರಿಣಿ, ಹಸುರ ಸಂಹಾರಿಣಿ, ಬೇಡಿದ ವರ ಕೊಡುವ ಶಕ್ತಿ ದೇವತೆಯಾಗಿ ಜನಮಾನಸದಲ್ಲಿ ಕಾಣಿಸಿಕೊಂಡಿದ್ದಾಳೆ. ಸ್ನೇಹಿತರೆ, ಹಾಸನಾಂಬೆ ತಾಯಿಯ ಕೃಪಾಶೀರ್ವಾದವನ್ನು ಎಲ್ಲರೂ ಪಡೆದುಕೊಳ್ಳೋಣ. ಧನ್ಯವಾದಗಳು.